ಜಿಲ್ಲಾಧಿಕಾರಿಗಳ ಆಕ್ಷನ್ ಅಲ್ಲಿ ನಿಂಗ ಅನ್ನೋರು ಆಕ್ಷನ್ ಅಲ್ಲಿ ತಗೊಳ್ತಾರೆ. ಅವರ ವಾರಸುದಾರರು ದೇವರಾಜ್ ಅವರ ಹೆಸರಿಗೆ ಮತ್ತೆ ಬರ್ತದೆ. ದೇವರಾಜ್ ಹೆಸರಿಗೆ ಬಂದ ಮೇಲೆ ಮತ್ತೆ ಮಲ್ಲಿಕಾರ್ಜುನ್ ಅವರು ಅದನ್ನು ಪರಿಚಯ ಮಾಡಿದ್ರು. ಡಿನೋಟಿಫಿಕೇಶನ್ ಮಾಡಿದಾಗ ಮಲ್ಲಿಕಾರ್ಜುನ್ ಅವ್ರು ಇಲ್ಲದೆ ಇರ್ಬೋದು ಅಥವಾ ಪಾರ್ವತಿ ಅವ್ರು ಇಲ್ಲದೆ ಇರ್ಬೋದು. ಡಿನೋಟಿಫಿಕೇಶನ್ ಆದ್ಮೇಲೆ ಪರ್ಚೇಸ್ ಮಾಡಿರೋದು. ಈಗ ಇಡೀ ರಾಜ್ಯ ಬಹುಶಃ ಖಡಕ್ ಅಧಿಕಾರಿ, ನಿಷ್ಠಾವಂತ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಅಂದ್ರೆ ಬಾಲಸುಬ್ರಹ್ಮಣ್ಯಂ ಅಂತ ಜಿಲ್ಲಾಧಿಕಾರಿಗಳಾಗಿದ್ದಂಥ ಸಂದರ್ಭದಲ್ಲಿ ಡಿನೋಟಿಫೈ ಆಗಿದೆ. ಇವತ್ತು ಪ್ರಶ್ನೆ ಅದಲ್ಲ. ಇವತ್ತು ಡಿನೋಟಿಫೈ ಆಗಿದೆ.
కెమెరా వస్తుంది పో,
ಡಿನೋಟಿಫೈ ಆದ್ಮೇಲೆ ಇವರು ಲೇಔಟ್ ಮಾಡೋದಕ್ಕೆ ಕನ್ವರ್ಷನ್ ಮಾಡ್ಕೊಂಡಿದ್ದಾರೆ.
వస్తా ఉంది కెమెరా వస్తుంది.
ಇವರ ಅನುಮತಿ ಇಲ್ದೇನೆ, ಯಾರ ಜಮೀನಿನ ಮಾಲೀಕ ಇರ್ತಾರೆ ಅವರ ಅನುಮತಿ ಇಲ್ದೇನೆ ಇವತ್ತು ಆ ಜಮೀನನ್ನ ಅಕ್ರಮವಾಗಿ ಮೂಡಾದವರು ಡೆವಲಪ್ ಮಾಡಿ ಸೈಟ್ ಮಾಡಿ ಮಾರಿದ್ದಾದ್ಮೇಲೆ ನಮ್ಮ ಜಮೀನಲ್ಲಿ ನೀವು ಈ ರೀತಿ ಅಕ್ರಮವಾಗಿ ನಮ್ಮ ಅನುಮತಿ ಇಲ್ಲದೆ ನಮ್ಮ ಒಪ್ಪಿಗೆ ಇಲ್ಲದೆ ನೀವು ಇವತ್ತು ಲೇಔಟ್ ಡೆವಲಪ್ ಮಾಡಿ ಸೈಟ್ಸು ಕೂಡ ಮಾರ್ಬಿಟ್ಟಿದ್ದೀರಿ, ನಮಗೆ ಪರ್ಯಾಯವಾಗಿ ಜಮೀನು ಕೊಡಿ ಅಂತೇಳಿ ಅವ್ರು ಕೊಟ್ಟಿದ್ದಾರೆ. ಪರ್ಯಾಯವಾಗಿ ಜಮೀನು ಕೊಡಿ ಅಂತ ಹೇಳಿದಾಗ ಪರ್ಯಾಯವಾಗಿ ಕೊಡಲೇಬೇಕಲ್ವಾ? ಒಬ್ಬ ರೈತನ ಜಮೀನು, ಇವಾಗ ಉದಾಹರಣೆಗೆ ನಾನೊಬ್ಬ ರೈತ ಇರ್ತೀನಿ, ನನಗೆ ಜಮೀನು ಇರ್ತದೆ. ನನ್ನ ಜಮೀನನ್ನ ಅದು ಲೇಔಟ್ ಡೆವಲಪ್ಮೆಂಟ್ಗಾಗ್ಬೋದು ಅಥವಾ ಸರ್ಕಾರದ ಯಾವುದೇ ಉದ್ದೇಶಕ್ಕಾಗ್ಬೋದು ಅಥವಾ ಈ ಥರ ಹೈವೇ ಮಾಡೋದಕ್ಕಾಗ್ಬೋದು ಅಥವಾ ಇಂಡಸ್ಟ್ರಿ ಮಾಡೋದಕ್ಕಾಗ್ಬೋದು, ಯಾವುದೇ ಮಾಡೋದಾದ್ರೂ ಕೂಡ ಅದು ಯಾವುದಾದ್ರೂ ಒಂದು ರೂಪದಲ್ಲಿ ಪರಿಹಾರ ಕೊಡಬೇಕಲ್ಲ. ಜಮೀನಿಗೆ ಪರ್ಯಾಯವಾಗಿ ಜಮೀನಾದರೂ ಕೊಡಬೇಕು, ಅಥವಾ ಜಮೀನಿನ ಹಣ ಮೊತ್ತ ಏನಿರ್ತದೆ ಆ ಹಣ ಆದರೂ ಕೊಡಬೇಕು, ಅಥವಾ ಅದಕ್ಕೆ ಪರ್ಯಾಯವಾಗಿ ಈಗ ಲೇಔಟ್ ಡೆವಲಪ್ ಮಾಡಿದ್ರೆ 50% ಅಲ್ಲಿ ಮೂಡಾ ಏನು ಒಂದು ಆ್ಯಕ್ಟ್ ಇದೆ, ಆ ಮೂಡಾ ಆ್ಯಕ್ಟಲ್ಲಿ ಏನು ಅವಕಾಶ ಇದೆ 50-50% ರೇಷಿಯೋದಲ್ಲಿ ಕೊಡೋದಕ್ಕೆ, ಅದನ್ನು ಕೊಟ್ಟಿದ್ದಾರೆ. ಅದು ಕೊಟ್ಟಿರೋದು ಯಾರಿಗೆ? ಸಿದ್ದರಾಮಯ್ಯನವ್ರ ಪತ್ನಿಗೆ. ಸಿದ್ದರಾಮಯ್ಯನವ್ರ ಪತ್ನಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಸಿದ್ದರಾಮಣ್ಣವ್ರು ಎಲ್ಲಾದರೂ ಕೂಡ ಶಿಫಾರಸ್ ಪತ್ರ ಕೊಟ್ಟಿದ್ರೆ ಅಥವಾ ಅವ್ರೇನಾದರೂ ರೆಕಮೆಂಡ್ ಮಾಡಿದ್ರೆ, ಎಲ್ಲಾದರೂ ಒಂದು ಸಣ್ಣ ಕುರುಹಿದ್ರು ಕೂಡ ಸಿದ್ದರಾಮಯ್ಯನವರ ಪಾತ್ರ ಇದೆ ಇದರಲ್ಲಿ ಅಂತ ಹೇಳ್ಬೋದು. ಯಾವುದೇ ರೀತಿಯಾದ ಪಾತ್ರ ಸಿದ್ದರಾಮಣ್ಣವ್ರ ಮೇಲೆ ಇರಲಿಲ್ಲ. ಉದಾಹರಣೆಗೆ ಇವತ್ತು ಎಲ್ಲೋ ಒಂದು ದೊಡ್ಡ ಒಂದು ಕ್ರೈಮ್ ಆಗ್ತದೆ. ಆ ಕ್ರೈಮಲ್ಲಿ ಯಾರೋ ನನ್ನ ಕುಟುಂಬದಲ್ಲಿ ನನ್ನ ಅಣ್ಣ ತಮ್ಮನೋ ಅಥವಾ ಇನ್ಯಾರೋ ಭಾಗವಹಿಸಿರ್ತಾರೆ. ಅವ್ರು ಭಾಗವಹಿಸಿದ್ರೆ ಅವರನ್ನ ಕ್ರೈಮಲ್ಲಿ FIR ಅಲ್ಲಿ ಮಾಡ್ತಾರಾ ಅಥವಾ ಅವ್ರು ಭಾಗವಹಿಸಿದ್ರೆ ನನ್ನನ್ನು ಮಾಡ್ತಾರಾ? ಎಲ್ಲಾದ್ರೂ ಇದೆಯಾ ಇದು? ಎಲ್ಲಾದ್ರೂ ನಾವು ನೋಡಿದೀವಾ? ಎಲ್ಲಾದ್ರೂ ಕೇಳಿದೀವಾ? ಇದು 100ಕ್ಕೆ 100 ಉದ್ದೇಶಪೂರ್ವಕವಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕಾದ್ರೆ ಸಿದ್ದರಾಮಣ್ಣವರ ನಾಯಕತ್ವವನ್ನು ನಾವು ಅಸ್ಥಿರಗೊಳಿಸಬೇಕು. ಅವರ ನಾಯಕತ್ವದಲ್ಲಿ ಇವತ್ತು ಎಲ್ಲ 136 ಜನ ಶಾಸಕರು ಇವತ್ತು ಗಟ್ಟಿಯಾಗಿ ಬೆಂಬಲಕ್ಕೆ ನಿಂತಿದ್ದಾರೆ. ಅವರನ್ನು ಅಸ್ಥಿರಗೊಳಿಸಿದ್ರೆ ಇಲ್ಲಿ ಕಾಂಗ್ರೆಸ್ ಅನ್ನು ಅಸ್ಥಿರಗೊಳಿಸಬಹುದು. ಅವ್ರು ಹೇಳ್ತಾ ಇದ್ರಲ್ಲ, ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರನ ಕಿತ್ತೊಗಿತೀವಿ ಅಂತೇಳಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹೇಳ್ತಿದ್ರು.
ಸರ್, ಈಗ ಕಾನೂನು ಹೋರಾಟ
ಯಾವ ಆಧಾರದ ಮೇಲೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ತೆಗಿಯಕ್ಕಾಗ್ತದೆ? 136 ಜನ ಶಾಸಕರು.
ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ.
ಹೌದು, ಸರ್, ಈಗಾಗಲೇ ಏನು ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಗವರ್ನರ್ ಅವರು ಅನುಮತಿ ಕೊಟ್ಟಿದ್ದಾರೆ.
ಏನು
ಯಾರು ದೂರುದಾರಿದ್ದಾರೆ ಪ್ರದೀಪ್ ಮತ್ತೆ ಅಬ್ರಾಹಂ ಮತ್ತು ಸ್ನೇಹಮಯಿ ಕೃಷ್ಣ ಅವ್ರಿಗೆ. ಅದರ ಮೇಲೆ ಇವತ್ತು ನಾವು ಹೈಕೋರ್ಟ್ನಲ್ಲಿ ಇವತ್ತು ದಾವೆ ಬರ್ತಾ ಇದೆ 2:30ಗೆ. ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಹಿರಿಯ ವಕೀಲರಾಗತ್ತಂತ ಅಭಿಷೇಕ್ ಮನು ಸಿಂಘ್ವಿ ಅವರು ಇವತ್ತು ಅವ್ರು ಬರ್ತಾ ಇದ್ದಾರೆ. ಅವರು ಇವತ್ತು ವಾದವನ್ನು ಮಂಡಿಸ್ತಾರೆ. 100ಕ್ಕೆ 100 ಇದರಲ್ಲಿ ನಮಗೆ ಜಯ ಸಿಗ್ತದೆ ಅಂತಕ್ಕಂಥ ನಂಬಿಕೆ ಇದೆ.
ಸರ್, ಈಗಾಗಲೇ KITನ ಹಾಕೊಂಡಿದ್ದಾರೆ ಸರ್, ಅವ್ರಿಗೆ ಯಾವುದೇ ರೀತಿ ತಡೆ ಕೊಡಬಾರ್ದು.
ಅಲ್ಲ, ಕೇವೇಟ್ ಹಾಕ್ಕೊಂಡ್ರೆ ತಡೆ ಏಕಾಏಕಿ ಕೊಡೋದಿಲ್ಲ. ಅವ್ರಿಗೆ ನೋಟಿಸ್ ಕೊಡ್ತಾರೆ, ಹಿಯರ್ ಮಾಡ್ತಾರೆ, ಹಿಯರ್ ಮಾಡಿ ಮತ್ತೆ ಇದು ಮಾಡ್ತಾರೆ. ಕೇವೇಟ್ ಹಾಕೋದಂತ ಕಡೆ ಕೊಡಲೇಬಾರ್ದು ಅಂತಿಲ್ಲ. ಕೋಲಾರದ ಮಾಧ್ಯಮದ ಸ್ನೇಹಿತರು ಎಲ್ರಿಗೂ ಗೊತ್ತಿದೆ ವರ್ತೂರ್ ಪ್ರಕಾಶ್ ಏನು, ಆತನ ಮಾತೇನು, ಆತನ ನಡವಳಿಕೆ ಏನು ಅಂತ. ಈ ಹಿಂದೆ ಕೂಡ ಹೇಳಿದೀವಿ, ವರ್ತೂರ್ ಪ್ರಕಾಶ್ ಅವರು ಮಾತಿಗೆ ನಾಲ್ಗೆಗೆ ಮತ್ತೆ ಮೆದುಳಿಗೆ ಲಿಂಕ್ ಇರೋದಿಲ್ಲ ಅಂತ. ಅದಕ್ಕೂ ಅದಕ್ಕೆ ಲಿಂಕೇ ಇರೋದಿಲ್ಲ. ಒಂದೊಂದ್ಸರಿ ಏನ್ ಬೇಕಾದ್ರೂ ಮಾತಾಡ್ತಾರೆ. ಕಾಂಗ್ರೆಸ್ ಹೆಸರು ಹೇಳ್ಕೊಂಡು ಬಂದು ಇಲ್ಲಿ ಶಾಸಕರಾದಂಥದ್ದು ವರ್ತೂರ್ ಪ್ರಕಾಶ್. ಇವತ್ತು ಕಾಂಗ್ರೆಸ್ ಅನ್ನು ಸರ್ವನಾಶ ಮಾಡ್ತೀವಿ ಅಂತ ನಿರಂತರವಾಗಿ ನೀವುಗಳ ಮಧ್ಯೆ ಸದಾ ಹೇಳ್ಕೊಂಡೇ ಬರ್ತಿದ್ದಾರೆ. ಯಾಕೆ 2018ರಲ್ಲಿ ಗೆಲ್ಲಿಲ್ಲ ಅವರು? ಯಾಕೆ 2023ರಲ್ಲಿ ಗೆಲ್ಲಿಲ್ಲ? 2023ರ ಚುನಾವಣೆ ಪೂರ್ವದಲ್ಲಿ ಸಿದ್ದರಾಮಣ್ಣವ್ರು ಬರ್ತಾರೆ ಅಂತಂದಾಗ ಏನ್ ಹೇಳಿದ್ರು? ಇಲ್ಲಿ ಮೂರನೇ ಪ್ಲೇಸಿಗೆ ಕಾಂಗ್ರೆಸ್ ಇದೆ, ಇಲ್ಲಿ ಈ ಸಿದ್ದರಾಮಣ್ಣವ್ರು ಬಂದ್ರು ಕೂಡ 50,000 ಮತದಲ್ಲಿ ಸೋಲ್ತಾರೆ ಅಂತ ಹೇಳಿದ್ರು. ಇವತ್ತು ಕೊತ್ತೂರು ಮಂಜುನಾಥ್ ಅವ್ರನ್ನ ಕೋಲಾರ ಜನತೆ ಎಷ್ಟೋಟಲ್ಲಿ ಗೆಲ್ಸಿದ್ದು? 34,000 ಮತಗಳ ಅಂತರದಲ್ಲಿ ಅವರನ್ನು ಗೆಲ್ಸಿದ್ದು. ಇವತ್ತು ಪಾರ್ಲಿಮೆಂಟ್ ಕೂಡ ನಾವು ಸೋತಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಪಾರ್ಲಿಮೆಂಟ್ ಅಲ್ಲಿ ಕೂಡ ಕೋಲಾರ ಕ್ಷೇತ್ರದಲ್ಲಿ ಅವ್ರಿಗೆ ಏನು ಮತ ಬಂದಿತ್ತು ಅದಕ್ಕಿಂತ 5,000 ಓಟ್ ಜಾಸ್ತಿ ಬಂದಿತ್ತು. ಇವ್ರಿಗೆ 84,000 ಓಟ್ ಬಂದಿತ್ತು, 83,990 ಓಟ್ ಬಂದಿತ್ತು. ಇವತ್ತು 89,000 ಓಟ್ ಬಂದಿದೆ. ಇಲ್ಲಿ ಕಾಂಗ್ರೆಸ್ನ ಶಕ್ತಿ ಕಡಿಮೆ ಆಗ್ಲಿಲ್ಲ. ಅವ್ರಿಗೆ ಏನ್ ಮಾಡ್ತೀರಿ, ಎರಡು ಸಾರಿ ಸೋತಿದ್ದಾರೆ. ಅಲ್ಲಿಂಗಾಗಿ ಅವ್ರಿಗೆ ಈಗ ಬಿಜೆಪಿ ಜೊತೆಗೆ JDSನವರು ಸೇರಿರೋದ್ರಿಂದ ಅವರನ್ನ ಮೆಚ್ಚೋದಕ್ಕೋಸ್ಕರ ಕೆಲವು ಮಾತುಗಳಾಡ್ತಾರೆ. ಅದನ್ನೆಲ್ಲ ನಾವು ಗಂಭೀರವಾಗಿ ಪರಿಗಣಿಸಬಾರ್ದು. ನಾವು ಮತ್ತು ಶಾಸಕರು ಇನ್ನು ಮುಂದೆ ವರ್ತೂರ್ ಪ್ರಕಾಶ್ ಅವರ ಹೇಳಿಕೆಗಳಿಗೆ ನಾವು ಉತ್ತರ ಕೊಡೋದಿಲ್ಲ. ನಮ್ಮ ಉತ್ತರ ಏನಿದ್ರು ಕೂಡ ಅಭಿವೃದ್ಧಿಯ ಮುಖಾಂತರ ಅಷ್ಟೇ. ಅಭಿವೃದ್ಧಿ ಮಾಡಿ ಅವ್ರಿಗೆ ಉತ್ತರ ಕೊಡ್ತೀವಿ.